ಕಿಲೋಮೀಟ್ರು ತಾವು ನೋಡಿರ್ಬೋದು, ನಿಟ್ಟೂರು ಸಿಂಗಾಪುರ ಬ್ರಿಡ್ಜಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ಎಲ್ಲ ಟಿವಿ ಮಾಧ್ಯಮದವರು ಅದನ್ನ ಬಿತ್ತರಿಸಿದಾವೆ. ಈಗಾಗಲೇ ಅದು ಕಳೆದ ನಾಲ್ಕೈದು ವರ್ಷದಿಂದ ಅದು ಸಮಸ್ಯೆ ನಡೀತಾನೇ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ತಾವು ಏನ್ ಪ್ರಯತ್ನ ಮಾಡಿದ್ದೀರಿ?
ನಿಟ್ಟೂರು ಸಿಂಗಾಪುರ್ ಬ್ರಿಡ್ಜು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಎರಡ್ ಸಾವಿರದ ಸುಮಾರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹತ್ತು ಹತ್ತೊಂಬತ್ತು ಸಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೇತು ಬಂದಿನಲ್ಲಿ ಅದು
ಹತ್ತೊಂಬತ್ತರಿಂದ
ಸ್ವಲ್ಪ ಹಿಂದೆ ಸರಿ, ನಾನು ಸ್ವಲ್ಪ ಹಿಂದೆ ತಾಂತೀನಿ.
ಲೀಸ್ಟಲ್ಲಿ ಅನೌನ್ಸ್ ಆಗಿತ್ತು ಕೇಂದ್ರ ಸರ್ಕಾರದಿಂದ. ಆದ್ರೆ ಅವತ್ತಿನ ರಾಜ್ಯ ಸರ್ಕಾರ ಆ ನಿಟ್ಟೂರು ಆ ಬ್ರಿಡ್ಜ್ಗೆ ಬೇಕಾಗ್ತಂತ ಅಪ್ರೋಚ್ ರೋಡ್ ಆ ಕಡೆ ಸಿಂಗಾಪುರ್ ಸೈಡ್ಗೆ ಮತ್ತು ನಿಟ್ಟೂರು ನಿಟ್ಟೂರು ಸೈಡ್ಗೆ ಸುಮಾರು ಏಳರಿಂದ ಎಂಟು ಕೋಟಿ ರೂಪಾಯಿ ಲ್ಯಾಂಡ್ ಅಕ್ವಿಷನ್ ಮಾಡಿಕೊಡ್ಬೇಕಿತ್ತು.
ನೀನು ಹಿಂದಕ್ಕೆ ತಗೊಂಡ್ರೆ ನಮ್ಗೆ ಸ್ವಲ್ಪ ಎಲ್ಲಾರು ಬರ್ತದೆ.
ಅದು ಮಾಡಿಕೊಡದೆ ಹೋದಲ್ಲಿ ವಿಳಂಬ ಆಯಿತು. ವಿಳಂಬ ಆದ್ಮೇಲೆ ಲ್ಯಾಂಡ್ ಅಕ್ವಿಷನ್ ಸಂಬಂಧ ವಿಳಂಬ ನಿಂತ್ಕೊಂಡಿತ್ತು. ಮೊನ್ನೆ ತಮ್ಮ ಎಲ್ಲರ ಆಶೀರ್ವಾದ ಮೂಲಕ ನಾನು ಸಂಸದನಾದ್ಮೇಲೆ ರಾಜ್ಯ ಸರ್ಕಾರಕ್ಕೆ ಒತ್ತಡ ಮಾಡಿ ರಾಜ್ಯ ಸರ್ಕಾರ ಈಗ ಅದನ್ನ ಆರೂವರೆ ಕೋಟಿ ರೂಪಾಯಿಯನ್ನ ಲ್ಯಾಂಡ್ ಅಕ್ವಿಷನ್ ಕೊಡ್ತೇವೆ ಅನ್ನೋ ಮಾತನ್ನ ರಾಜ್ಯ ಸರ್ಕಾರ ಈಗಾಗಲೇ ಒಪ್ಕೊಂಡು ಕಳಿಸಿದ್ದಾರೆ.
ಆರೂವರೆ.
ಅದನ್ನ ಕೇಂದ್ರ ಕೂಡ ನಾವು ಕಳಿಸಿದೀವಿ. ಆದ್ರೆ ಕೇಂದ್ರದವ್ರು ಈಗ ಏನ್ ಹೇಳ್ತಾರೆ, ಸಿ ಆರ್ ಎಫ್ ಅಡಿಯಲ್ಲಿ ತಗೊಳ್ಳಿ, ಸಿ ಆರ್ ಎಫ್ ಅಡಿಯಲ್ಲಿ ರಾಜ್ಯದಿಂದ ಪ್ರಪೋಸಲ್ ಕಳಿಸಿ ಅಂತ ಮೊನ್ನೆ ಪತ್ರವನ್ನು ಬರೆದಿದ್ದಾರೆ. ಆದ್ರೆ ಅದನ್ನ ಸೇತು ಬಂದಿನಲ್ಲೇ ತಗೋಬೇಕು. ಸಿ ಆರ್ ಎಫ್ ಅಲ್ಲಿ ಅಷ್ಟೊಂದು ಅನುದಾನ ಇರಲ್ಲ. ಆದ್ರೆ ನಾ ಈ ಸರಿ ಸೆಷನ್ ಹೋದಾಗ ನಮ್ಮ ಮಂತ್ರಿಗಳ ಜೊತೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಸೇತು ಬಂದ ಅಡಿಯಲ್ಲಿ ತಗೊಂಡ್ರೆ ಬಹಳ ಅನುಕೂಲ ಆಗುತ್ತೆ ಹಂಗೆ ತಗೊಳ್ತಕ್ಕಂಥ ಕೆಲಸವನ್ನು ಕೂಡ ಪ್ರಯತ್ನ ಕೂಡ ಮಾಡ್ತೀವಿ.
ಈಗಾಗಲೇ ಆರು ಪಾಯಿಂಟ್ ಐದು ಕೋಟಿ ಏನು ಸ್ಯಾಂಕ್ಷನ್ ಆಗಿದೆ ಸರ್, ಅದನ್ನ ಯಾವ ರೀತಿ ಬಳಕೆ ಆಗ್ತದೆ?
ಹಾ,
ಯಾಕಂದ್ರೆ ಇಲ್ಲಿವರೆಗೂ ನೀವು ಲ್ಯಾಂಡ್ ಅಕ್ವಿಸಿಷನ್ ಆಗಿಲ್ಲ ಆಗಿಲ್ಲ ಹಾಂ ಹಾಂ
ಲ್ಯಾಂಡ್ ಅಕ್ವಿಷನ್ ಬ್ರಿಡ್ಜ್ ಸ್ಯಾಂಕ್ಷನ್ ಆದ್ಮೇಲೆ ವರ್ಕ್ ಸ್ಟಾರ್ಟ್ ಆದ್ಮೇಲೆ ಅವಾಗ ಸರ್ಕಾರ ಲ್ಯಾಂಡ್ ಅಕ್ವಿಷನ್ ಮಾಡಿ ಕೊಡುತ್ತೆ ರಾಜ್ಯ ಸರ್ಕಾರ.
ಹೌದು ಲ್ಯಾಂಡ್ ಹ್ಞೂ ಹ್ಞೂ
ಒನ್ಸ್ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆದ್ಮೇಲೆ, ಟೆಂಡರ್ ಆಗಿ ಬ್ರಿಡ್ಜ್ ವರ್ಕ್ ಸ್ಟಾರ್ಟ್ ಆದ್ಮೇಲೆ ಅಪ್ರೋಚ್ ರೋಡ್ ಅನ್ನ ಲ್ಯಾಂಡ್ ಅಕ್ವಿಷನ್ ರಾಜ್ಯ ಸರ್ಕಾರ ಮಾಡಿಕೊಡ್ತೀವಿ ಅನ್ನೋ ಮಾತನ್ನ ಈಗಾಗಲೇ ಪತ್ರದ ಮೂಲಕ ರಾಜ್ಯ ಸರ್ಕಾರ ಒಪ್ಕೊಂಡಿದೆ.
ಹ್ಞೂ ಕೊಡ್ಬೇಕು, ಹೌದು. ಈಗ ಎನ್ ಎಚ್ಗೆ ಒನ್ ಫಿಫ್ಟಿ ಸಂಬಂಧಪಟ್ಟಂಗೆ ಪ್ರತಿ ಸಾರಿ ಕೂಡ ನೀವು ಬರ್ತೀರಿ, ಆಶ್ವಾಸನೆ ಕೊಡ್ತೀರಿ, ಹೋಗ್ಬಿಡ್ತೀರಿ, ಹೌದಾ? ಆದ್ರೆ ಇದು ಕೆಲಸನೇ ನಡೀತಾ ಇಲ್ಲ. ಅದು ನಡೀತಾ ಇದ್ರು ಕೂಡ ತಿಂಗಳಾನ್ಗಟ್ಲೆ ನಡೀತಾ ಇದೆ, ವರ್ಷಾನ್ಗಟ್ಲೆ ನಡೀತಾ ಇದೆ.
ಈಗ N H one fifty A ಕಾಮಗಾರಿ ಬಹಳ ನಿಧಾನವಾಗಿ ನಡೀತಾ ಇದೆ. ಅದನ್ನ ನಾನು ಬಹಳಷ್ಟು ಸರಿ ವಿಸಿಟ್ ಮಾಡಿದ್ದೀನಿ. ನಮ್ಮ ಆರ್ ಒ ಬಂದಿದ್ದಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎ ಡಬ್ಲ್ಯೂ ಇಲ್ಲೇ ಇದ್ದಾರೆ. ಅದು ಏನಾಗಿದೆ, ಅವನ ಕಾಂಟ್ರಾಕ್ಟರ್ ಫೈನಾನ್ಷಿಯಲಿ ಬಹಳ ವೀಕ್ ಅದಾನ.
ಹ್ಮ್
ವೀಕ್ ಇರೋದ್ರಿಂದ ಅದನ್ನ ನಾವು ಟೆಂಡರ್ ರೀಸೆಂಡ್ ಮಾಡಿ ಮತ್ತೆ ಇನ್ನೊಮ್ಮೆ ಟೆಂಡರ್ ಮಾಡ್ಬೇಕಂತ ಹೋದ್ವಿ. ಅದು ಬಹಳ ಒಂದೂವರೆ ವರ್ಷ ಎರಡು ವರ್ಷ ಸಮಯ ತಗಂತಂತೇಳಿ ಈಗ ಅವನಿಂದನೇ ಬಿದ್ದು ದಿನ ಅದು ನಮ್ಗೆ ಅವ್ನ್ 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 ಕಾಂಟ್ರಾಕ್ಟ್ ಕೆಲಸ ಮಾಡೋದಕ್ಕಿಂತ ಹೆಚ್ಚಿಗೆ ಅವ್ನ ಸೂಪರ್ವೈಸರ್ ನಾವ್ ಆಗ್ಬಿಟ್ಟಿವಿ.
ಇಲ್ಲ.
ಅವನಿಂದ ಬಿದ್ದು ಈಗ ಕೆಲಸ ಮಾಡಿಸ್ತಾ ಇದೀವಿ. ಎಷ್ಟೆಷ್ಟಾಗುತ್ತಾ ಅವ್ನ ಹಂತಕ್ಕೆ ತಂದಾನ. ಈಗ ಒಂದ್ ಎಪ್ಪತ್ತು ಪರ್ಸೆಂಟ್, ಇನ್ನೊಂದ್ ಮೂವತ್ ನಲ್ವತ್ತು ಪರ್ಸೆಂಟ್ ಐತಿ. ಅದನ್ನು ಪ್ರಯತ್ನ ಮಾಡಿ ಅವನ ಕಡೆಯಿಂದ ಮುಗಿಸಿ ಅವ್ನಿಗೊಂದು ದೊಡ್ಡ ನಮಸ್ಕಾರ ಹೇಳ್ತೀನಿ.
ಈಗ ತಾವು ಇದಕ್ಕೆ ಇವ್ರ ಹತ್ರ ನಿತಿನ್ ಗಡ್ಕರಿ ಹತ್ರ ಹೋಗಿದ್ವಿ ಸರ್, ತಾವು ಹೋಗಿದ್ರಿ ಗಿಣಿಗೇರ ಎನ್ ಎಚ್ ಬಗ್ಗೆ ತಾವು ಅಲ್ಲಿ ಪ್ರಯತ್ನ ಮಾಡಿದ್ರಿ, ಕೇಳಿದ್ರಿ. ಬಟ್ ಇದ್ರ ಚರ್ಚೆನೇ ಅಲ್ಲಿ ಆಗಿಲ್ಲೇನೋ ಅಂತ ನಮಗೆ.
ಇಲ್ಲ, ಆಗಿದೆ. ಅದನ್ನು ಕೂಡ ನಾವು ಕೇಳಿದ್ವಿ.
ಫೋರ್ ಲೈನ್ ಮಾಡ್ಲಿಕ್ಕೆ ಕೆಲವು ಅದು ಪ್ರೊಸೀಜರ್ ಲೆಂದಿ, ಮೊದ್ಲು ಇದ್ದದ್ ಕಾಮಗಾರಿ ಮುಗಿಸು ಅಂತ ಹೇಳ್ತಾರ ಅವ್ರು.
ಮುಗಿಸ್ಬೇಕು, ಹೌದು.
ನಾವು ಇದನ್ನ ನಾವು ರಿಜಿಡ್ ನಾವು ಕಾಂಕ್ರೀಟ್ ರೋಡ್ ಮಾಡ್ಬೇಕಂದೇಳಿ, ಆ, ತೆಕ್ಕಲಕೋಟೆ ಮತ್ತು ಸಿರುಗುಪ್ಪ ರೋಡ್ ಕಾಂಕ್ರೀಟ್ ರೋಡ್ ಮಾಡ್ಬೇಕಂದೇಳಿ ಮಿನಿಸ್ಟರ್ ಬರ್ದಿದ್ರು. ಆರೋ ಕೂಡ ಒಪ್ಕೊಂಡಿದ್ರು. ಅವ್ರು ಫೈನಲ್ ಏನ್ ಮಾಡ್ಬಿಟ್ರು, ಆರೋ ಇವನ್ ಕಾಂಟ್ರಾಕ್ಟರ್ ಕೆಲಸ ಮಾಡೋದ್ ನೋಡಿ ಇದ್ದದ್ದಾರ ಮೊದ್ಲು ಮುಗಿಸ್ಲಿ, ಅದಾದ್ಮೇಲೆ ಕಾಂಕ್ರೀಟ್ ಮಾಡೋಣ ಅಂತೇಳಿ ಅದನ್ನ ರಿಜೆಕ್ಟ್ ಮಾಡಿಬಿಟ್ರು. ಪ್ರಪೋಸಲ್ ಸ್ಯಾಂಕ್ಷನ್ ಆಗಿ ಪ್ರಪೋಸಲ್ ರಿಜೆಕ್ಟ್ ಆಯ್ತು.
ಈ ನಿಟ್ಟೂರು ತೆಕ್ಕಲಕೋಟೆ ಏನಾದ್ರು ರೋಡ್ ಕಾಮಗಾರಿಗೆ ಏನಾದ್ರು?
ಈ ಎಂ ಡಿ ಆರ್ ರೋಡ್ಗಳು ನನಗೆ ಬರಲ್ಲ, ಶಾಸಕರಿಗೆ ಬರಲ್ಲ.
ಅಲ್ಲ, ಬರಲ್ಲ ಸರ್, ಬರಲ್ಲ. ಆದ್ರೆ ಶಾಸಕರು ಏನೋ ಮಾಡ್ತಾ ಇಲ್ಲಲ್ಲ.
ಹಾಕ್ಯಾರಾ? ಓಕೆ ಓಕೆ, ಹಾಕಿದಾರೆ.
Okay okay sir,
ಅದ್ರ ಮಾಹಿತಿ ಇಲ್ಲ ನನಗೆ, ಶಾಸಕರು ಅದನ್ನ ಹಾಕಿದ್ದಾರೆ.
sir, ದರ್ಗ ಕಂಪೌಂಡ್ ಅಲ್ಲಿ ದರ್ಗ ನಮ್ಗೆ ಉದ್ಧಾರ ಏನ್
okay sir, thank you sir.
ಓಕೆ, ಏಪ್ರಿಲ್ನಾಗ
ಮಾಡಿಲ್ಲ. ಏನ್ ನಿಮ್ ಮನಸ್ಸಿನಲ್ಲಿ ಏನಿದೆ ನಿಮ್ಮ ತಿಳಿದಂತ ಯಾವ್ದೋ ಒಂದೊಂದು ಸಹಾಯ ಮಾಡ್ತಾರೆ.
ಏಪ್ರಿಲ್ನಾಗ.
ಆಮೇಲೆ.
ದರ್ಗಾ ಖಂಡಿತ.